ನಮಸ್ಕಾರ ರೀ ಎಲ್ಲರೂ, ಹೆಂಗದ್ದಿರಿ? ನಾನು ಚೆನ್ನಾಗಿ ಅನ್ಕೊಂತು, ನೀವು ಚೆನ್ನಾಗಿದ್ರಿ ಅಂತ ಅನ್ಕೊಂದು ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಐಡಿ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಮೊದಲ ಲೈಕ್ ಮಾಡಿರಿ. ಸಬ್ಸ್ಕ್ರೈಬ್ ಮೇನ್ ಐತ್ರಿ, ಅದು ಮಾಡ್ಬೇಕು ರೀ ಮೇನ್ ನೀವು. ಇದು ನಾ ಎಕ್ಸ್ಪ್ಲೋರ್ ಮಾಡೋ ಎರಡನೇ ದೇವಸ್ಥಾನ. ನಾವು ಇವತ್ತು ಎಲ್ಲಿ ಬಂದೀವಿ ಅಂತಂದ್ರೆ ಸಾಕ್ಷಾತ್ ಶಿವನ ರೂಪದಲ್ಲಿರುವ, ಉಗ್ರನ ರೂಪದಲ್ಲಿರುವ ವೀರಭದ್ರೇಶ್ವರನ ರೂಪ, ವೀರಭದ್ರೇಶ್ವರನ ಇನ್ನೊಂದು ರೂಪ ಬರ್ತಕ್ಕಂಥ ಮಡಿವಾಳ ಮಾಚಿದೇವರ ದೇವಸ್ಥಾನಕ್ಕೆ ಬಂದ್ವಿ. ಬರ್ರಿ. ವಾಯುಗುಣ ಸರ್ಪ ಬಲ್ಲದು, ಮಧುರ ಗುಣ ಇರುವೆ ಬಲ್ಲದು, ಗೋತ್ರದ ಗುಣ ಕಾಗೆ ಬಲ್ಲದು, ವೇಳೆಯ ಗುಣವೇ ಕೋಳಿ ಬಲ್ಲದು. ಇದು ಕಾರಣ ಮನುಷ್ಯ ಜನದಲ್ಲಿ ಬಂದು ಶಿವಜ್ಞಾನವನ್ನೇರಿದಿದ್ದರೆ ಹಾಗೆ ಕೋಳಿಗಳಿಂದ ಕರಕಷ್ಟ ಕಾಣ ಕಲಿ ದೇವರ ದೇವ ಅಂತ ಒಂದು ಮಡಿವಾಳ ಮಾಚಿದೇವರ ವಚನ ಒಂದು ಹೇಳ್ಕೊಂತು ಈ ವಿಡಿಯೋ ಸ್ಟಾರ್ಟ್ ಮಾಡೋ ಬರ್ರಿ.
ಶ್ರೀ ಮಡಿವಾಳ ಮಾಚಿದೇವ ಇವರು ಕ್ರಿಸ್ತಶಕ 12ನೇ ಶತಮಾನ ಕಾಲದವರು. ಇವ್ರು ಎಲ್ಲಿ ಜನಿಸ್ತಾರಪ್ಪ ಅಂತಂದ್ರೆ ವಿಜಯಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕಿನಾಗ ಜನಿಸ್ತಾರೆ. ಇವರು ತಂದೆಯಾದ ಪಾರ್ವತಯ್ಯ ಮತ್ತು ಸುಜ್ಞಾನಿ ತಾಯಿಯಾದ ಇವ್ರಿಗೆ ಜನಿಸ್ತಾರೆ. ಮತ್ತು ಇವ್ರದ್ದು ಕಾಯಕ ಏನಪ್ಪ ಅಂತಂದ್ರೆ ಅವರು ಬಟ್ಟೆ ಒಗೆಯುವ ಕಾಯಕವನ್ನು ಮಾಡ್ತಿದ್ದರು. ಮಡಿವಾಳ ಎಂದರೆ ಬಟ್ಟೆಗಳನ್ನು ಶುದ್ಧೀಕರಿಸುವುದು. ಅವರ ತತ್ವ ಏನಂತಂದ್ರೆ ಮಡಿವಾಳ ಮಾಚಿದೇವರು ತಮ್ಮ ಕಾಯಕವನ್ನು ಅತ್ಯಂತ ಪವಿತ್ರವಾಗಿ ಶುದ್ಧ ಮನಸ್ಸಿನಿಂದ ನಿರ್ವಹಿಸ್ತಾರಂತ. ಕಾಯಕವೇ ಕೈಲಾಸ ಎಂಬ ಬಸವಣ್ಣನವರ ತತ್ವಕ್ಕೆ ಅವರು ಜೀವಂತ ಉದಾಹರಣೆಯಾಗಿದ್ದರು. ಈಗ ತಿಳ್ಕೊಳ್ಳೋ ಮಡಿವಾಳ ಮಾಚಿದೇವರು ಭೂಲೋಕಕ್ಕೆ ಏಕೆ ಬಂದರು, ಯಾವ ರೂಪದಲ್ಲಿ ಬಂದರು ಅಂತ ತಿಳ್ಕೊಳ್ಳೋಣ. ಸಾಂಪ್ರದಾಯಿಕಗಳ ನಂಬಿಕೆಗಳ ಪ್ರಕಾರ ಮಡಿವಾಳ ಮಾಚಿದೇವರು ವೀರಭದ್ರನ ಅವತಾರ ಪುರುಷ ಎಂದು ಪರಿಗಣಿಸಲಾಗಿರ್ತೈತಿ. ವೀರಭದ್ರರು ಹಿಂದೂ ಧರ್ಮದ ಪ್ರಕಾರ ವೀರಭದ್ರನು ಶಿವನ ಉಗ್ರ ರೂಪದ ಅಂತಲೂ ಕರೀತಾರೆ. ಪುರಾಣ ಕಥೆಗಳ ಪ್ರಕಾರ ದಕ್ಷ ಮತ್ತು ಪ್ರಜಾಪತಿಯನ್ನು ಸಂಹಾರ ಮಾಡಿದ ನಂತರ ವೀರಭದ್ರನು ಶಿವನನ್ನು ನೋಡಲು ಉತ್ಸಾಹದಿಂದ ಸಭೆಗೆ ಹೊರಟಿರ್ತಾರೆ. ಆತನ ವಸ್ತ್ರದ ಸೆರಗು ತಾಗಿ ಸಭೆಯಲ್ಲಿದ್ದ ಒಬ್ಬ ಶಿವಭಕ್ತನಿಗೆ ದೋಷ ಉಂಟಾಗ್ತೈತಿ. ಆ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ವೀರಭದ್ರನು ಭೂಲೋಕದಲ್ಲಿ ಶರಣರ ವಸ್ತ್ರಗಳನ್ನು ಶುಭ್ರ ಮಾಡುವ ಮಡಿವಾಳ ಮಾಚಿದೇವರಾಗಿ ಜನಿಸಿ ತಮ್ಮ ಕಾಯಕವನ್ನು ಪೂರೈಸಲು ಶಿವನ ಆದೇಶಿಸುತ್ತಾನೆ. ಆದ್ದರಿಂದ ಮಡಿವಾಳ ಮಾಚಿದೇವರನ್ನು ವೀರಭದ್ರನ ದೇವಾಂಶ ಸಂಭೂತ ಅವತಾರ ಪುರುಷ ಎಂದು ವ್ಯಾಪಕವಾಗಿ ನಂಬಲಾಗ್ತೈತಿ. ದೇವರಹಿಪ್ಪರಗಿ ತಾಲೂಕು ವಿಜಯಪುರ ಜಿಲ್ಲೆಯಲ್ಲಿರುವ ಇವರು ಹುಟ್ಟೂರು ಆಗಿರ್ತೈತಿ. ಈ ಮಹಾನ್ ಸಂತನಿಗೆ ಗೌರವ ಸಲ್ಲಿಸಲು ಮತ್ತು ಅವರ ಸ್ಮರಣೆಯನ್ನು ಉಳಿಸಲು ಈ ದೇವಸ್ಥಾನವನ್ನು ಸ್ಥಾಪಿಸಲಾಗಿರ್ತೈತೆ ಹೇಳ್ತಾರೆ.
ಅವರು ಬಸವಣ್ಣನವರ ಸಮಕಾಲೀನವರು, ಶರಣರಾಗಿದ್ದು ತಮ್ಮ ಮಡಿವಾಳ, ಮಡಿವಾಳ ಅಂದರೆ ಬಟ್ಟೆ ಒಗೆಯುವುದು, ಕಾಯಕದ ಮೂಲಕವೇ ಕೈಲಾಸವನ್ನು ಕಂಡತಾರೆ. ಅವರಿಗೆ ವಚನಗಳ ಸಂರಕ್ಷಕನು ಅಂತೂ ಕರಿತಿದ್ರು. ಒಂದು ಟೈಮ್ನಾಗ ಕಲ್ಯಾಣ ಕ್ರಾಂತಿಯ ಸಮಯದಾಗ ವಚನ ಸಾಹಿತ್ಯದ ಹಸ್ತಪ್ರತಿಗಳನ್ನು ಸಂರಕ್ಷಿಸಲು ಅವರು ಬಿಜ್ಜಳದ ಸೈನ್ಯದ ವಿರುದ್ಧನೂ ಹೋರಾಡಿದ ಮಹಾನ್ ವೀರನು ಎಂದು ತಿಳಿಯಲಾಗ್ತೈತಿ. ಮತ್ತು ಕೊನೆಯದಾಗಿ ಏನು ಹೇಳಪ್ಪ ಅಂದ್ರೆ, ಈ ದೇವಸ್ಥಾನ ಏನದಲ್ಲ, ಅವರು ಜನ್ಮಸ್ಥಳದ ಮಹತ್ವವನ್ನು ಸಾರ್ತೈತಿ ಮತ್ತು ರಾಜ್ಯಾದ್ಯಂತ ಭಕ್ತರಿಗೆ ಪ್ರಮುಖ ಧಾರ್ಮಿಕ ಕೇಂದ್ರನೂ ಆಗೈತಿ.
ಇದು ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಗಂಟಿ ಹೊಡೆದ ಬಿಡ್ರಿ. ಸಬ್ಸ್ಕ್ರೈಬ್ ಮಾಡಿರಿ, ಮೇನ್ ಮೇನ್ ಸಬ್ಸ್ಕ್ರೈಬ್ ಮಾಡಲ್ಲ ನೀವು. ಸಬ್ಸ್ಕ್ರೈಬ್ ಏನೈತಿ, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವೀಡಿಯೋನಾಗ ಸಿಗುಮಂತ. ಇನ್ನೂ ಸಿಕ್ಕಾಪಟ್ಟಿ ಟೆಂಪಲ್ಸ್ ಅದ ನಮ್ಮ ದೇವರಪ್ಪರಿಗಿನ, ಎಲ್ಲ ಎಕ್ಸ್ಪ್ಲೋರ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋನಾಗ ಸಿಗುಮಂತ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.